ಸೇವೆಗಳ ಪಟ್ಟಿ ಕಚೇರಿಯ ಪ್ರವೇಶ ಇದೆಯಾ ದ್ವಾರದಲ್ಲಿ?
ಇದರಲ್ಲಿ ಇದೆ. ಇದರಲ್ಲಿ ದ್ವಾರದಲ್ಲಿ ಸಕಾಲ ಸೇವಾ ಪಟ್ಟಿಯನ್ನು ಹಾಕಿದ್ದಾರೆ. ತೋರ್ಸಪ್ಪ ಈ ಕಡೆ. ಸಕಾಲ ಸೇವಾ ಪಟ್ಟಿಯನ್ನು ಹಾಕಿದ್ದಾರೆ, ಆದ್ರೆ ಆ, ಇದನ್ನ ಹಾಕಿಲ್ಲ, ಶುಲ್ಕಗಳ ಪಟ್ಟಿಯನ್ನು ಹಾಕಿಲ್ಲ. ಮೊದಲನೇದೇನು ನಿಮ್ದು? ನಿಮ್ಮ ಕಜ ಲಭ್ಯವಿರುವ ಸೇವೆಗಳ ಪಟ್ಟಿ, ಶುಲ್ಕ ಪಟ್ಟಿ ಇಲ್ಲ.
ಸಾರ್ವಜನಿಕರು.
ಬೇರೆ ಇನ್ನೇನೇನು ಹಾಕ್ಬೇಕು ನೀವು?
ಇದೆ ಸರ್. ಈಗ ಪ್ರೈಮರಿ ಇನ್ಫಾರ್ಮೇಷನ್ ಎಲ್ಲ ಇದೆ ಸರ್.
ಹ್ಮ್
ಶುಲ್ಕದೊಂದಿಲ್ಲ, ಅದೊಂದು ಆ್ಯಡ್ ಮಾಡ್ಬೇಕು ಸರ್. ಆ್ಯಡ್ ಮಾಡ್ತೀವಿ.
ಆಡ್ ಮಾಡಬೇಕು. ಸರಿ, ಓಕೆ. ಹಾಂ,
ನೆಕ್ಸ್ಟ್ ಮೂರನೇದಾಗಿ, ಅಧಿಕಾರಿಗಳ ಲಂಚ ಬೇಡಿಕೆ ಅಥವಾ ಕರ್ತವ್ಯ ಲೋಪದ ವಿರುದ್ಧ ಸಾರ್ವಜನಿಕರು ದೂರು ನೀಡಲು ಕಡ್ಡಾಯವಾಗಿ ಇರಬೇಕಾದ ಲೋಕಾಯುಕ್ತ ಲೋಕಾಯುಕ್ತವಾದ ಸಂಪರ್ಕ ಮಾಹಿತಿ ಫಲಕವನ್ನು ಕಚೇರಿಯ ಆವರಣದಲ್ಲಿ
ಬೋರ್ಡ್ ಸರ್ ಅದು ಸ್ವಲ್ಪ. ಏ ದುಂಡಪ್ಪ,
ಇದೆಯಾ?
ಇದೆ, ಬಟ್ ಇಲ್ಲಿ
ಕಾಣ್ತಾ ಇಲ್ವಲ್ಲ,
ಇದೆ ಬ್ಯಾಕ್.
ನಾವು ಮೂತಿದ್ರೆ ಸರ್
ಇಲ್ಲಿ ಹಾಕಿ ಹೋಗ್ಲಿ.
ಅದು
ಇದು ಈಗ
ನೋಡಿ ಇಲ್ಲಿ,
ಅದನ್ನೇ ಒಂದು.
ಬೋರ್ಡ್ ಒಂದೇ
ನೋಡಿ ಇಲ್ಲಿ ಬೋರ್ಡು ಕಾಣದಿಲ್ದಂಗೆ ಹಾಕ್ಬಿಟ್ಟಿದೀರಾ.
ಏ ದುಂಡಪ್ಪ,
ತೆಗೆದುಬಿಟ್ಟು ಇಲ್ಲಿ ಕಾಣಂಗಾದ್ರೂ ಹಾಕಿ.
ದುಡ್ಡು ಇರ್ಲಂಗೆ ಐತೆ.
ಕಡ್ಡಾಯವಾಗಿ ಡಿಸ್ಪ್ಲೇ ಆಗಬೇಕು ಸರ್.
ಹಾ,
ಅದು ಲೋಕಾಯುಕ್ತ ಏನು ಪೊಲೀಸ್ ಠಾಣೆಯ ದೂರವಾಣಿ ಸಂಖ್ಯೆಗಳು
ಲೋಕಾಯುಕ್ತ ಇದನ್ನ ತೆಗೆದು ಹಿಂದೆಗಡೆ ಇದೆ ನೋಡಿ ಇದು.
ಮಾಹಿತಿ.
ಕಡ್ಡಾಯವಾಗಿ ಡಿಸ್ಪ್ಲೇ ಆಗಬೇಕು.
ಹಿಂದೆಗಡೆ ಅದನ್ನ ಇಲ್ಲೆಲ್ಲಾದ್ರೂ ಮೇಲ್ಗಡೆ ಕಾಣಂಗೆ ಅಂಟಾಕಿ ಜನಗಳಿಗೆ.
ಇಲ್ಲಿ ಒಳಗಡೆ ಅಥವಾ ಇಲ್ಲಿ ಎಲ್ಲಾದ್ರೂ ಒಂದು ಇದು ಹಾಕ್ತಾರೆ ಸರ್.
ಅದು ಕಟ್ಟಿದ ಬಿಚ್ಕೊಳ್ಳಿ.
ಸರಿ ಸರ್, ಸರಿಪಡಿಸಿ ಸರಿಪಡಿಸಿ.
ಈಗ ಇದು ಇಲ್ಲಿ ಒಂದು ಹೆಲ್ಪ್ ಲೈನ್ ನಂಬರ್ ಇದೆಯಲ್ಲ, ಈ ಹೆಲ್ಪ್ ಲೈನ್ ನಂಬರ್ ಕೆಲಸ ಮಾಡುತ್ತಾ ಇದು?
ಹಾಂ ಸರ್. ಪ್ರಚುರ ಪಡಿಸಿದ್ವಿ, ಎಲ್ರಿಗೂ ಸರ್ ಮಾಹಿತಿ ಕೊಟ್ಟಿದ್ವಿ, ಆಕ್ಟಿವ್ ಇದೆ ಸರ್.
ಹಾ, ಅಂದ್ರೆ ಏನಿದು eight two double seven five zero six triple ಜೀರೋಗೆ phone ಮಾಡಿದ್ರೆ ಈಗ ನಾನೇ ಆಗಲಿ.